ಸಬ್ಸ್ಕ್ರೈಬ್ ಮಾಡಿ Basic Tutorials for You YouTube Kannada channel. ಆನಂತರ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಐಕನ್ನ ಪ್ರೆಸ್ ಮಾಡಿ. ಮುಂದಿನ ಎಲ್ಲ ವೀಡಿಯೋಸು ನಿಮ್ಮ ಇಮೇಲ್ಗೆ ಬರೋ ಥರ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ಮತ್ತೆ Basic Tutorials for you YouTube Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ದಿನದ ವಿಡಿಯೋ WhatsApp ಲ್ಲಿ ಬಂದಿರೋಂಥ ಎರಡು ಹೊಸ ಅಪ್ಡೇಟ್ಸ್ ಬಗ್ಗೆ. ಫ್ರೆಂಡ್ಸ್, ಈ ಅಪ್ಡೇಟ್ಸ್ ಯಾವುದು, ಇದು ಯಾವ ಥರ ನಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಈಗ ನಾನು ಹೇಳೋಂಥ ಅಪ್ಡೇಟ್ಸು ನಿಮಗೆ WhatsApp ಲ್ಲಿ ಏನಾದರೂ ಬಂದಿಲ್ಲ ಅಂದರೆ ನಿಮ್ಮ WhatsApp ಅನ್ನೋದು ಅಪ್ಡೇಟ್ ಆಗಿರಲ್ಲ. ಸೊ ನೀವು ಪ್ಲೇಸ್ಟೋರಲ್ಲಿ ಹೋಗಿ ನಿಮ್ಮ WhatsApp ನ ಅಪ್ಡೇಟ್ ಮಾಡಿ, ಅಥವಾ ನೀವು ಬೀಟಾ ಯೂಸರ್ ಆಗಿದ್ದರೆ ಅದನ್ನು ಸಹ ನೀವು ಅಪ್ಡೇಟ್ ಮಾಡೋದ್ರ ಮೂಲಕ ಈ ಒಂದು ಆಪ್ಷನ್ಸ್ನ ನೀವು ಪಡಿಬೋದು. ನೀವು ಒನ್ಸ್ ನಿಮ್ಮ WhatsApp ನ ಪ್ಲೇಸ್ಟೋರಿಂದ ಅಪ್ಡೇಟ್ ಮಾಡಿದ ನಂತರ ಓಪನ್ ಅಂತ ಕೊಡಿ. ನಿಮಗೆ ಒನ್ಸ್ WhatsApp ಅನ್ನೋದು ಓಪನ್ ಆದ ನಂತರ ನಿಮಗೆ ಇಲ್ಲಿ ರೈಟ್ ಸೈಡ್ ಬಾಟಮಲ್ಲಿ ಚಾಟ್ ಆಪ್ಷನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಹೊಸ ಅಪ್ಡೇಟ್ ಅನ್ನೋದು ಆಡ್ ಆಗಿದೆ, ನ್ಯೂ ಕಾಂಟ್ಯಾಕ್ಟ್ ಅಂತ. ಫ್ರೆಂಡ್ಸ್, ನಾವು ಇಷ್ಟು ದಿನ ನಾವು ಯಾರಿಗಾದ್ರೂ ಒಂದು WhatsApp ಲ್ಲಿ ಮೆಸೇಜ್ ಕಳಿಸ್ಬೇಕಂದ್ರೆ ಫಸ್ಟು ನಾವು ನಮ್ಮ ಡಯಲ್ ಪ್ಯಾಡಲ್ಲಿ ಅವ್ರ ನಂಬರನ್ನು ಟೈಪ್ ಮಾಡಿ ಅದನ್ನು ನಮ್ಮ ಕಾಂಟ್ಯಾಕ್ಟಲ್ಲಿ ಸೇವ್ ಮಾಡಿ ಆನಂತರ ಅದು WhatsApp ಲ್ಲಿ ಬಂದು ರಿಫ್ರೆಶ್ ಮಾಡಿ ಕಳಿಸ್ಬೇಕಾಯಿತು. ಈಗ ಈ ಅಪ್ಡೇಟ್ ಬಂದಿರೋದ್ರಿಂದ ನಾವು ಡೈರೆಕ್ಟಾಗಿ ಇಲ್ಲೇ ಕಾಂಟ್ಯಾಕ್ಟ್ ಅನ್ನೋದನ್ನು ಕ್ರಿಯೇಟ್ ಮಾಡ್ಬೋದು. ನ್ಯೂ ಕಾಂಟ್ಯಾಕ್ಟ್ ಮೇಲೆ ಕ್ರಿಯೇಟ್ ಮಾಡಿದ್ರೆ ನಮಗೆ ಇಲ್ಲಿ ಅದ್ರ ಹೆಸರೆಲ್ಲ ಕೇಳಕ್ಕೆ ಬರುತ್ತೆ. ಸೊ ನಿಮ್ಮಲ್ಲಿ ಹೆಸರು, ಫೋನ್ ನಂಬರು ಮತ್ತು ಇಲ್ಲಿ ಮೋರ್ ಫೀಲ್ಡ್ಸ್ ಅಂತ ಕೊಟ್ಟು ಎಲ್ಲ ಫೀಲ್ಡ್ನ ಫಿಲ್ ಮಾಡಿ ಸೇವ್ ಅಂತ ಕೊಟ್ಟರೆ ನಿಮಗೆ ಕಾಂಟ್ಯಾಕ್ಟ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಆಟೋಮೆಟಿಕಲಿ ಅದು ರಿಫ್ರೆಶ್ ಆಗಿ ಇಲ್ಲಿ ತ್ರೀ ಫಾರ್ಟಿ ಸಿಕ್ಸ್ ಇದೆಯಲ್ಲ, ಅಲ್ಲಿ ತ್ರೀ ಫಾರ್ಟಿ ಸೆವೆನ್ ಅನ್ನೋದು ಬರುತ್ತೆ. ಸೊ ನಿಮ್ಗೆ ಈಸಿಯಾಗಿ ಆ ನಂಬರ್ ಜೊತೆ ನೀವು WhatsApp ಅನ್ನೋದನ್ನು ಡೈರೆಕ್ಟಾಗಿ ಮಾಡ್ಬೋದು. ಸೊ ನೀವು ಇಲ್ಲಿ ಸೇವ್ ಮಾಡಿದ್ದೆ ಆದರೆ ಡೈರೆಕ್ಟಾಗಿ ಅದು ನಿಮ್ಮ WhatsApp ಕಾಂಟ್ಯಾಕ್ಟಲ್ಲೂ ಇರುತ್ತೆ. ಆನಂತರ ನಿಮ್ಮ ಒಂದು ರೆಗ್ಯುಲರ್ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಸಹ ಆ ನಂಬರ್ ಅನ್ನೋದು ಕಾಣುತ್ತೆ. ಇನ್ನು ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂದರೆ, ನೀವು WhatsApp ಲ್ಲಿ ಈ ತ್ರೀ ಡಿಜಿಟ್ಸ್ ಮೇಲೆ ಕ್ಲಿಕ್ ಮಾಡಿ, ಆನಂತರ ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಿ, ಸೆಟ್ಟಿಂಗ್ಸ್ಗೆ ಹೋದ ನಂತರ ಇಲ್ಲಿ ಡೇಟಾ ಆ್ಯಂಡ್ ಸ್ಟೋರೇಜ್ ಯೂಸೇಜ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನೀವು ಕೆಳಗಡೆ ಬಂದಿದ್ದೆ ಆದರೆ ಶೋ ಮೀಡಿಯಾ ಇನ್ ಗ್ಯಾಲರಿ ಅಂತ ಒಂದು ಆಪ್ಷನ್ ಅನ್ನೋದು ಆಡ್ ಆಗಿದೆ. ಸೊ ಒಂದು ವೇಳೆ ನೀವು ಇದನ್ನು ಟಿಕ್ ಮಾಡಿದ್ದೆ ಆದರೆ ನಿಮಗೆ WhatsApp ಲ್ಲಿರೋಂಥ ಎಲ್ಲ ಇಮೇಜಸ್ಸು ನಿಮ್ಮ ಗ್ಯಾಲರಿಲಿ ತೋರಿಸ್ತಾ ಇರುತ್ತೆ. ಈಗ ರೆಗ್ಯುಲರಾಗಿ ಬೈ ಡಿಫಾಲ್ಟ್ ಅದು ಟಿಕ್ ಆಗಿರುತ್ತೆ. ಒಂದು ವೇಳೆ ನೀವು ಇದನ್ನು ಅನ್ಟಿಕ್ ಮಾಡಿದ್ದೆ ಆದರೆ ನಿಮಗೆ WhatsApp ನ ಇಮೇಜಸ್ ಅನ್ನೋದು ಗ್ಯಾಲರಿಲಿ ಕಾಣಲ್ಲ. ಸೊ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಫ್ಯಾಮಿಲಿಯವರು ಯಾರೇ ಆದ್ರೂ ನಿಮ್ಮ ಒಂದು ಮೊಬೈಲ್ನ ಇಸ್ಕೊಂಡ್ರೆ ಅವ್ರ ಗ್ಯಾಲರಿ ಓಪನ್ ಮಾಡಿದ್ದೆ ಆದರೆ ಅಲ್ಲಿ WhatsApp ಇಮೇಜಸ್ ಅನ್ನೋದು ಕಾಣಲ್ಲ. ಸೊ ನೆಕ್ಸ್ಟ್ ನೀವು ಯಾವಾಗ ಈ ಒಂದು ಆಪ್ಷನನ್ನು ಟಿಕ್ ಮಾಡ್ತೀರಾ, ಆ ನಂತರ ನಿಮ್ಮ ಗ್ಯಾಲರಿ ಒಳಗಡೆ WhatsApp ಇಮೇಜ್ ಅನ್ನೋದು ಕಾಣುತ್ತೆ. ಸೊ ಇದು ಸಹ ಒಂದು ಒಳ್ಳೆ ಅಪ್ಡೇಟ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋಸು ಮತ್ತು ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದೆ ಆದರೆ ದಯವಿಟ್ಟು ಲೈಕ್ ಮಾಡಿ. ಎಷ್ಟು ಸಾಧ್ಯನಷ್ಟು WhatsApp ಲ್ಲಿ, ಗೂಗಲ್ ಪ್ಲಸ್ಸಲ್ಲಿ, Facebook ಲ್ಲಿ ಶೇರ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.